ಆಗಿಲ್ಲ. ಎಲ್ಲೇ ನೋಡಿದ್ರು ಚರಂಡಿ ಒಳಗೆ ಕಸ ಇರುತ್ತೆ. ಮೂರು ಮೂರು ದಿವಸದ ಮುಸ್ರೆ ತಂದು ಹಾಕ್ತಾರೆ ರೋಡ್ಗೆಲ್ಲವ. ಓಡಾಡೋಕೆ ಅಸಹ್ಯ ಅನ್ಸುತ್ತೆ. ಯಾರು ಎಷ್ಟೇ ಕೋಟಿ ಕೊಟ್ಟರು ಹುಳಿಯಾರಲ್ಲಿ ಕಸ ಎತ್ತಕ್ಕೆ ಆಗ್ತಾ ಇಲ್ಲ. ಆದರೆ ಇಲ್ಲಿ ಬೆಂಗಳೂರಿಗಿಂತ, ತುಮಕೂರು, ಚಿನ್ನಹಳ್ಳಿಗಿಂತ ಜಾಸ್ತಿ ಆದಾಯ ತೆರಿಗೆಯನ್ನು ಕಟ್ತಾ ಇರ್ತಾ ಇರೋದು ಹುಳಿಯಾರ್ನಲ್ಲಿ. ಆದರೆ ಸಂತೆ ಸಮಸ್ಯೆ ಬಂದಾಗ ಸಂತೆಯಲ್ಲಿ ಓಡಾಡೋಕ್ಕೂ ಜಾಗ ಸಮಸ್ಯೆ. ಮಳೆ ಬಂದಾಗ ಸಾರ್ವಜನಿಕರು ಎಲ್ಲಿ ತರಕಾರಿನ ಮಾರಬೇಕು ಅನ್ನೋದೇ ಗೊತ್ತಿಲ್ಲ. ಅವ್ರಿಗೊಂದು ತರಕಾರಿ ದವಸ ಧಾನ್ಯಗಳನ್ನ ಇಡೋದಕ್ಕೂ ಕೂಡ ಜಾಗ ಮಾಡ್ಕೊಟ್ಟಿಲ್ಲ.
ಕೊಂಬಿ ಹಳೆ ಕಳೆ.
ಇಲ್ಲಿ ಎಲ್ಲಿಟ್ಕೊಂತಾರೆ ರೈತರು? ತರಕಾರಿ ಮಾರಕ್ ಬಂದಾಗ ಎನಿ ಟೈಮ್ ಮಳೆ ಬರ್ತಾ ಇದ್ರೆ ತರಕಾರಿಗಳನ್ನ ಎಲ್ಲಿಟ್ಟು ಮಾರ್ಕೊಂತಾರೆ? ಹಾಗೂ ಸಾರ್ವಜನಿಕರು ಬಂದಾಗ ಎಲ್ಲಿ ನಿಂತ್ಕೋಬೇಕು? ಮಕ್ಳು ಮರಿನ ಕಟ್ಕೊಂಬಂದು ಸಂತೆ ವ್ಯಾಪಾರ ಮಾಡ್ತಾ ಇರ್ತಾರೆ. ಮಳೆ ಬಂದಾಗ ಅವರಿಗೆ ಸುಸಜ್ಜಿತವಾಗಿ ನಿಂತ್ಕೊಳ್ಳೋಕ್ ಜಾಗ ಇಲ್ಲ. ಮತ್ತೆ ಒಂದು ಮಹಿಳೆ ಮೊನ್ನೆ ದಿವಸ ಹೋಗಿ ಇವ್ರು ಅಂಗಡಿಗಳಲ್ಲೂ ಟಾಯ್ಲೆಟ್ ರೂಮ್ ಕೇಳ್ತಾ ಇದ್ದಾರೆ, ಸರ್ ಒಂದು ಟಾಯ್ಲೆಟ್ ರೂಮ್ ಇದ್ರೆ ಕೊಡಿ, ಲೇಡೀಸ್ ಟಾಯ್ಲೆಟ್ ಅಂತ. ಅವರು ಅದಕ್ಕೂ ಶೌಚಾಲಯ ಇಲ್ಲ, ಇಲ್ಲಿ ಕುಡಿಯೋ ನೀರು ವ್ಯವಸ್ಥೆನೇ ಇಲ್ಲ. ಹೆಣ್ಮಕ್ಳಾದ್ರೆ ವ್ಯಾಪಾರ ಮಾಡಕ್ ಬಂದ್ರು ಕುತ್ಕೊಂಡಿರ್ತಾರೆ. ಎನಿ ಟೈಮ್ ಕುತ್ಕೊಂಡು ಸಂತೆ ವ್ಯಾಪಾರ ಮಾಡೋಕ್ಕಾಗಲ್ಲ. ಅವ್ರಿಗೆ ಒಂದು ಏನೋ ಸಮಸ್ಯೆ ಇರುತ್ತೆ, BP ಇರ್ಬೋದು, ಶುಗರ್ ಇರ್ಬೋದು. ಶುಗರ್ ಇರೋರಿಗೆ ಎನಿ ಟೈಮು ಒಂದೇನೆ ಮಾಡೋದಕ್ಕೆ ಹೋಗ್ಬೇಕಾಗುತ್ತೆ. ಅವ್ರು ಎಲ್ಲಿ ಹುಡಿಕೊಂಡು ಹೋಗ್ತಾರೆ? ಈ ವ್ಯವಸ್ಥೆಯಲ್ಲಿ ತೆರಿಗೆ ಕಟ್ತಾ ಇದೀವಿ. ಈಗ ಸುಮಾರು ತಾತ ಮುತ್ತಾತ ಕಾಲದಿಂದನೂ ನಾವು ಸುಂಕನ ಕಟ್ತಾ ಇದೀವಿ, ತೆರಿಗೆಗಳನ್ನ ಕಟ್ತಾ ಇದೀವಿ. ಆದ್ರೆ ಸುಂಕನೆಲ್ಲ ಏನ್ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿಯವರು? ಆ ಸುಂಕನ ತಗೊಂಡೋಗಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಹರಾಜ್ ಕೂಗ್ತಾರೆ. ಹರಾಜ್ ಕೂಗ್ದಾಗಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಲ್ವಾ? ಇಷ್ಟಕ್ಕೆ ಹರಾಜ್ ಕೂಗ್ತಾ ಇದೀವಿ, ನೀವು ಆ ವ್ಯವಸ್ಥೆ ಮಾಡ್ಕೊಡ್ರಿ. ಕುಡಿಯೋ ನೀರಿಂದು ಮತ್ತೆ ಶೌಚಾಲಯದ್ದು, ಬಂದಿರತಕ್ಕಂಥ ಸಾರ್ವಜನಿಕರಿಗೆ ನೆರಳಿನ ವ್ಯವಸ್ಥೆ, ತರಕಾರಿ ವ್ಯಾಪಾರ ಮಾಡೋರಿಗೆ ಅಲ್ಗೊಂದು ರೂಮ್ ಥರ ಕಟ್ಟಿ ತರಕಾರಿ ವ್ಯಾಪಾರ ಮಾಡೋಕ್ಕೆ ಕೊಡ್ಬೇಕಾದ್ರೆ ಇಲ್ಲಿ ಕೊಡ್ತಾ ಇಲ್ಲ. ಆ ದುಡ್ಡೆಲ್ಲ ಎಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಆದ್ರೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ತಹಸೀಲ್ದಾರಿಗೆ ಮನವಿ ಸಲ್ಲಿಸಿದ್ದಾಯ್ತು, DC ಅವ್ರಿಗೆ ಕೊಟ್ಟಿದ್ದಾಯ್ತು. ಆದ್ರೆ ಒಬ್ರು DCನೂ ಬಂದಿಲ್ಲ, ACನೂ ಬಂದಿಲ್ಲ. ಇನ್ನು ರಾಜಕಾರಣಿಗಳು ಅಂತ ಹೇಳಕ್ ಬಂದಿಲ್ಲ. ಬರ್ತಾರೆ ಉಳಿಯೋರಿಗೆ ಯಾವ್ದೋ ಸಮಸ್ಯೆನ ಪರಿಹರಿಸ, ಬರ್ತಡೇ ಕೇಕ್ನ ಕಟ್ ಮಾಡ್ಕೊಂಡು ಹೋಗ್ತಾರೆ. ಅವೆಲ್ಲ ಬೇಕಿತ್ತ? ಇದು ಹುಳಿಯಾರಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಬಗೆಹರಿಸ್ಬೇಕಲ್ವಾ? ಸಾರ್ವಜನಿಕ ನಾವು ಓಟ್ ಹಾಕಿರೋದು ಏನಕ್ಕೆ? MLA ಮಿನಿಸ್ಟರ್ಗಳಿಗೆ ನಾವ್ ಏನ್ ಓಟಕ್ಕೆ ಹಾಕಿದೀವಿ? ನಮ್ ಬಗೆಹರಿಸ್ಬೇಕು, ಸಾರ್ವಜನಿಕರ ಸಮಸ್ಯೆ ಬಗೆಹರಿಸ್ಬೇಕು ಅಂತ ತಾನೇ ಹಾಕಿರೋದು ಓಟ. ಅವ್ರು ಎಲ್ಲಿ ಬಂದು ಕೇಳ್ತಾ ಇದ್ದಾರೆ? ಯಾವ್ದೋ ಊರಿನ ಸಮಸ್ಯೆನ ಬಂದು ಬರ್ತಡೇ ಪಾರ್ಟಿ, ಫಂಕ್ಷನ್ ಪಾರ್ಟಿಗೆ ಹೋಗೋದಲ್ಲ. ಬಂದು ಸಾರ್ವಜನಿಕರಿಗೆ ಖುದ್ದಾಕು ಮನೆ ಹತ್ರ ಬಂದಾಗ್ಲಿ ಇಲ್ಲಿ ಏನ್ ವ್ಯವಸ್ಥೆ ಆಗ್ತಿದೆ, ಇಷ್ಟು ಕೂತ್ಕೊಂಡಿದ್ವಿ, 11ನೇ ದಿವಸ ಕಾಲಿಟ್ಟಿದ್ವಿ. ಒಬ್ರು ಅಧಿಕಾರಿಗಳು ಯಾರು ಬಂದಿದಾರಾ? ಇಲ್ಲ. ಒಬ್ರು MLA ಬಂದಿದಾರಾ? ಇಲ್ಲ. ಒಬ್ರು ಮಿನಿಸ್ಟರ್ ಬಂದಿದಾರಾ? ಇಲ್ಲ. ಇಲ್ಲಿ ಗೋಲ್ ಕೇಳೋರು ಯಾರು? ನಾವೇನು ಓಟ್ ಹಾಕ್ಬೇಕು? ಯಾತಕ್ಕೋಸ್ಕರ ಓಟ್ ಹಾಕ್ಬೇಕು ನಾವು ಅವ್ರಿಗೆ? ಇಷ್ಟೇ ನನ್ನ ಭಾಷಣ ಮುಗಿಸ್ತೀನಿ.